ತಿಪಟೂರು ತಾಲೂಕಿನ ಹೊನ್ನಾವಳ್ಳಿ ಹೋಬಳಿಯ ಕರಿಕೇರಿ ಗ್ರಾಮಕ್ಕೆ ಹೊಂದಿಕೊಂಡಿರುವ NH 73 ಸಂಪರ್ಕ ರಸ್ತೆ ಮಳೆಗಾಲದ ಪರಿಣಾಮ ಸಂಪೂರ್ಣ ಹಾಳಾಗಿದೆ. ಕಳೆದ ಕೆಲ ತಿಂಗಳಿನಿಂದ ಸುರಿಯುತ್ತಿರುವ ಮಳೆಯಿಂದ ರಸ್ತೆ ಎಲ್ಲೆಡೆ ಗುಂಡಿ ಹೊಂಡಗಳು ಉಂಟಾಗಿ ಅವುಗಳಲ್ಲಿ ನೀರು ತುಂಬಿ ವಾಹನ ಸವಾರರು ದಿನನಿತ್ಯ ಸಂಕಷ್ಟಕ್ಕೆ ಸಿಲುಕುತ್ತಿದ್ದಾರೆ. ಕಿರಿದಾದ ರಸ್ತೆಯ ಒಂದು ಬದಿಯಲ್ಲಿ ಕೆರೆ, ಮತ್ತೊಂದು ಬದಿಯಲ್ಲಿ ಕಂದಕ ಇರುವುದರಿಂದ ವಾಹನಗಳು ಎದುರು ಬಂದಾಗ ಮುಂದೆ ಸಾಗುವುದು ಅಪಾಯಕಾರಿ ಪರಿಸ್ಥಿತಿಯಾಗಿದೆ.
25 ಮೇಲೆ ಆಯ್ತು, 25 ವರ್ಷ ಆಗಿದೆ ಈ ಅಗಲ ಮಾಡಿ ಟಾರ್ ಹಾಕಿ. ನೋಡ್ರಿ, ಎಲ್ಲ ಗುಂಡಿ ಬಿದ್ದಿದೆ. ಬೈಕಲ್ಲಿ ಓಡಾಡೋರು, ಕಾರಲ್ಲಿ ಓಡಾಡೋರು, ಶಾಲಾ ಮಕ್ಕಳೆಲ್ಲ ಓಡಾಡ್ತವೆ. ಶಾಲಾ ಬಸ್ಸು ಕೂಡ ಒಂದ್ಸರಿ ಇಲ್ಲಿ ಪಲ್ಟಿ ಆಗೋ ಸ್ಥಿತಿಲಿತ್ತು. ಇದು ಯಾರು ಸಾರ್ವಜನಿಕರಾಗಲಿ, ಇದು ಮಂಡಲ್ ಪಂಚಾಯತಿ ಮೆಂಬರ್ಗಳಾಗಲಿ, ಈಗಿರೋ ಹಾಲಿ ಇರೋ ಅಂಥ MLAಗಳಿಗೆ ಯಾರೂ ತಿಳಿಸಿಲ್ಲ. ಸುಮ್ಮನೆ ಬರ್ತಾರೆ, ನೋಡ್ಕೊಂತಾರೆ, ಹೋಗ್ತಾರೆ. ನಿಮಗೆ ಕೆರೆ ನೋಡಿ, ಕೆರೆ ಒಳಗೆ ಬಳ್ಳಾರಿ ಜಾಲಿಗೆಲ್ಲ ಬೆಳ್ಕೊಂಡೈತೆ ಎಲ್ಲ. ಚಿರತೆ ಸುಮಾರು ಮೂರ್ನಾಲ್ಕು ಚಿರತೆ ಬೋನಲ್ಲಿ ಹಿಡಿದು ಹಿಡಿದು ಬೇರೆ ಕಡೆ ಬಿಡ್ತಾರೆ, ಮತ್ತೆ ಇಲ್ಲಿಗೆ ಬರ್ತವೆ. ಸುತ್ತಮುತ್ತ ಇರೋವೆಲ್ಲ ಕುರಿ, ಕೋಳಿ, ಕುರಿ, ದನಗಳೆಲ್ಲ ಕೆರೆ ಒಳಗೆ ಮೇಯಿಸ್ತೀವಿ. ತುಂಬ ತೊಂದರೆ ಆಗಿದೆ ರೈತರುಗಳಿಗೆ. ಯಾರು ಏನು ಗಮನ ಹರಿಸ್ತಾ ಇಲ್ಲ. ಈಗ ಕೆರೆ ಕ್ಲೀನ್ ಮಾಡ್ತೀವಿ ಬಂದರು, ಆ ಊರ ಪಕ್ಕ ಇರೋ ಸಣ್ಣ ಕಟ್ಟೆ ಒಂದು ಕ್ಲೀನ್ ಮಾಡಿರೋ, ಓಡೋಗ್ಬಿಟ್ರು. ಏನೋ ಇದ್ರ ಬಗ್ಗೆ ಏನು ಯಾರು ಗಮನ ಹರಿಸ್ತಿಲ್ಲ ನಮ್ಮ ಶಾಸಕರು. ಎಲೆಕ್ಷನ್ ಟೈಮ್ ಮಾತ್ರ ಓಡ್ ಬರ್ತಾರೆ ಇಲ್ಲಿ ಹಳ್ಳಿಗಳಿಗೆ ನೋಡೋಕ್ಕೆ.
ಈ ಮಾರ್ಗದಲ್ಲಿ ಕೆಎಸ್ಆರ್ಟಿಸಿ ಬಸ್ಗಳು, ದ್ವಿಚಕ್ರ ವಾಹನಗಳು ಹಾಗೂ ಹಳ್ಳಿಗಳ ಜನರ ಸಂಚಾರ ನಡೆಯುತ್ತಿದ್ದು, ಗುಂಡಿಮಯ ರಸ್ತೆಯಲ್ಲಿ ಸರ್ಕಸ್ ಮಾಡುತ್ತಿರುವಂತೆಯೇ ಓಡಾಡಬೇಕಾಗುತ್ತದೆ. ಶಾಲಾ ಮಕ್ಕಳು, ಕೂಲಿ ಕಾರ್ಮಿಕರು ಹಾಗೂ ದಿನನಿತ್ಯ ಪ್ರಯಾಣಿಕರು ನರಕ ಯಾತನೆ ಅನುಭವಿಸುತ್ತಿದ್ದಾರೆ. ರಾತ್ರಿ ವೇಳೆ ಹೊಂಡಗಳು ಕಾಣದ ಕಾರಣ ಅಪಘಾತಗಳ ಭೀತಿ ಹೆಚ್ಚಾಗಿದೆ.
ಎಷ್ಟು ವರ್ಷದಿಂದ ಈ ತರ ಇದೆ? ನೀವು ಇಲ್ಲಿ ಎಷ್ಟು 2 ವರ್ಷದಿಂದ ಓಡಾಡ್ತಿದ್ದೀರಾ? ಎಷ್ಟು ಹುಡುಗರಿದ್ದೀರಿ?
40 ಹುಡುಗರಿದ್ರ? ಯಾವ ಸ್ಕೂಲಿಗೆ ಹೋಗ್ತಾ ಇರೋದು?
ಅಶ್ವಿನಿ ಸ್ಕೂಲ್.
ಮತ್ತೆ ಹುಡುಗರೆಲ್ಲ ಯಾವ್ಯಾವ ಊರಿಂದ ಬರ್ತಿದ್ದಾರೆ?
ತರೀಕೆರೆ, ಭೈರಾಪುರ, ಮಕ್ಳಿಲ್ಲ.
ಮತ್ತೆ ಯಾವ್ದು ಅಧಿಕಾರಿಗಳು ಇಲ್ಲೇನೋ ಬಂದು ನೋಡಿಲ್ವಾ?
ಯಾರು ಬಂದಿಲ್ಲಪ್ಪ ಇಲ್ಲಿ.
ಮತ್ತೆ ಇನ್ನೇನ್ ಹೇಳಕ್ ಇದನ್ನ ರೋಡಿನ ಬಗ್ಗೆ ಸಮಸ್ಯೆ ಬಗ್ಗೆ ಏನ್ ಹೇಳ್ತೀರಾ?
ಸಣ್ಣ ಗಾಡಿ ಬರ್ತಾ ಇತ್ತು, ಸಣ್ಣ ಗಾಡಿನೇ ಬರ್ತಾ ಇಲ್ಲ, ನಿಲ್ಲಿಸಿ ದೊಡ್ಡ ಗಾಡಿ ಬರೋಂಗೆ ಆಯ್ತು.
ಸಮಸ್ಯೆ ಇನ್ನೇನ್ ಹೇಳಕ್ ಇಷ್ಟಪಡ್ತೀರಾ?
ಏನಿಲ್ಲ, ರೋಡ ನೀಟಾಗಿ ಒಂದು ಮಾಡಿಕೊಟ್ರೆ ಸಾಕು.
ಗ್ರಾಮಸ್ಥರ ಪ್ರಕಾರ ಈ ರಸ್ತೆ ಕಳೆದ 3-4 ವರ್ಷಗಳಿಂದ ನಿರ್ಲಕ್ಷ್ಯದಲ್ಲಿದ್ದು, ಸಂಬಂಧಪಟ್ಟ ಇಲಾಖೆ ಮತ್ತು ಜನಪ್ರತಿನಿಧಿಗಳು ತಕ್ಷಣ ಗಮನಹರಿಸಿ ರಸ್ತೆ ಅಭಿವೃದ್ಧಿಪಡಿಸುವಂತೆ ಒತ್ತಾಯ ವ್ಯಕ್ತವಾಗಿದೆ.
ತಾಲೂಕು ಕೊನೆಹಳ್ಳಿ ಪೋಸ್ಟ್, ರಾಷ್ಟ್ರೀಯ ಹೆದ್ದಾರಿ 73ಕ್ಕೆ ಹೊಂದಿಕೊಂಡಂತಿರುವ ಕರೀಕೆರೆ ಗ್ರಾಮದಲ್ಲಿ ರಸ್ತೆ ಒಂದು ವಾಹನ ಸಂಚರಿಸುವಷ್ಟು ಮಾತ್ರ ಅಗಲಾಗಿರುತ್ತೆ. ಎರಡು ವಾಹನಗಳು ಏನಾರ ಬಂದರೆ ಅಡ್ಡ ಹೋಗೋಕ್ಕಾಗಲ್ಲ. ಎರಡನೇದಾಗಿ ಇಲ್ಲಿಗೆ ಶಾಲೆಗಳಿಗೆ, ಕಾಲೇಜುಗಳಿಗೆ, ಗಾರ್ಮೆಂಟ್ಸ್ಗೆ ಮತ್ತು ಒಂದು ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಂದರೆ ಇದೇ ರೋಡಲ್ಲಿ ನಾವು ಓಡಾಡಬೇಕಾಗಿರುತ್ತೆ. ಆದರೆ ಯಾವುದೇ ಜನಪ್ರತಿನಿಧಿಗಳು ಇದ್ರ ಬಗ್ಗೆ ಗಮನ ಹರಿಸ್ತಿಲ್ಲ. ಮತ್ತು ಇಲ್ಲಿ ದೊಡ್ಡ ದೊಡ್ಡ ವಾಹನಗಳು ಬಂದರೆ ಅವಕ್ಕೆ ನಿಜವಾಗ್ಲೂ ಡೀಸೆಲ್ ಪೈಪ್ ಹೊಡೆದೋಯ್ತು, ನಮ್ದು ಅದು ಹೊಡೆದೋಯ್ತು, ಇದು ಹೊಡೆದೋಯ್ತು ಅಂತ ಹೇಳಿ ತುಂಬ ಕಂಪ್ಲೇಂಟ್ ಮಾಡ್ತಾರೆ ಜನ. ಇದನ್ನು ತಪ್ಸೋಕ್ಕೋಸ್ಕರವ ನಾವು ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು, ಶಾಸಕರು, ಜನಪ್ರತಿನಿಧಿಗಳು ಮತ್ತು ಎಲ್ಲ ಸಿಬ್ಬಂದಿ ವರ್ಗ ಇದ್ರ ಬಗ್ಗೆ ಗಮನ ಹರಿಸಿ ತಕ್ಷಣ ಈ ರಸ್ತೆಯನ್ನು ರೆಡಿ ಮಾಡಿಸ್ಕೊಡ್ಬೇಕು. ಇಲ್ಲಾಂದರೆ ಭವಿಷ್ಯದ ದಿನದಲ್ಲಿ ನಾವು ನಿಮ್ಮ ತಾಲೂಕು ಕಚೇರಿ ಅಥವಾ ಈ ಥರ ಸಂಬಂಧಪಟ್ಟಂಥ ಇಲಾಖೆ ಮುಂದ್ಗಡೆ ನಾವು ದೊಡ್ಡದಾದ ಒಂದು ಹೋರಾಟವನ್ನು ಮಾಡಬೇಕಾಗತ್ತೆ. ತಾವುಗಳು ಈ ದಿನವೇ ಎಚ್ಚರಿಕೆಯಿಂದ ತಾವು ಇದನ್ನು ಒಂದು ಇದಾಗಿ ತೆಗೆದುಕೊಂಡು, ಯಾರು ಜನಪ್ರತಿನಿಧಿಗಳು ಇಂಥ ಓಡಾಡ್ತಾರ, ಅವ್ರ ಮನೆ ಸುತ್ತಮುತ್ತ ಹಂಗೆ ಇಟ್ಕೊಂಡಿದಾರ? ಗ್ರಾಮೀಣ ಭಾರತದ ಒಂದು ಪರಿಕಲ್ಪನೆಯನ್ನು ಉಳಿಸ್ಕೊಡ್ಬೇಕು, ಗ್ರಾಮೀಣವನ್ನು ಉಳಿಸ್ಬೇಕು. ಆ ಗ್ರಾಮೀಣ ಜನತೆಗೆ ಬೇಕಾದಂಥ ಸೌಲಭ್ಯಗಳನ್ನ ಒದಗಿಸಿಕೊಡಿ ದಯವಿಟ್ಟು. ನೀವು ನಮಗೆ ಯಾವುದೇ ರೀತಿ ಏನು ಕೊಡೋಕೆ ಹೋಗಬೇಡಿ, ಗ್ರಾಮೀಣ ಸೌಲಭ್ಯವನ್ನು ಕೊಡ್ರಿ, ಅಷ್ಟೇ ಸಾಕು. ನಿಮ್ಮಿಂದ ನಾವು ಜನಗಳು ಏನು ನಿರೀಕ್ಷೆ ಮಾಡಲ್ಲ. ನೀವು ಏನು ಸೌಲಭ್ಯಗಳನ್ನು ಕೊಡ್ತೀರಾ ಅದರಲ್ಲಿ ಉತ್ತಮವಾಗಿದ್ದರೆ ಅದನ್ನು ಜನಗಳು ಹೊಗಳ್ತಾರೆ, ಮತ್ತೆ ನಿಮ್ಮನ್ನು ಅಧಿಕಾರಕ್ಕೆ ತರ್ತಾರೆ. ನೀವು ಒಳ್ಳೆ ಕೆಲಸಗಳನ್ನ ದಯವಿಟ್ಟು ಮಾಡಿ ಮತ್ತು ಈ ಸಮಸ್ಯೆಯನ್ನು ಬೇಗ ಪರಿಹರಿಸ್ಕೊಡ್ಬೇಕು ಅಂತ ಹೇಳಿ ಈ ಗುಡ್ಡಿ ಬಿದ್ದಿರುವಂಥ ರಸ್ತೆಯನ್ನು ತೆಗೆದು ಅಗಲವಾದ ರಸ್ತೆಯನ್ನಾಗಿ ಮಾಡಿಸಿ, ಮತ್ತೆ ಕೆರೆ ಇದೆ ಪಕ್ಕದಲ್ಲೇ, ಅದಕ್ಕೆ ಬ್ಯಾರಿಕೇಡ್ ಅಳವಡಿಸಿ ಸರಿಯಾದ ರೀತಿಯಲ್ಲಿ ರಸ್ತೆ ವ್ಯವಸ್ಥೆಯನ್ನು ಸರಿಪಡಿಸಿಕೊಡ್ಬೇಕಾಗಿ ವಿನಂತಿ.